Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಅನ್ನೋದನ್ನ ಆಲ್ರೆಡಿ ನೀವು ತಮ್ಮಲ್ಲಿ ನೋಡಿ ತಿಳ್ಕೊಂಡಿರ್ತೀರ ಅಲ್ವಾ? ಹೌದು. ಅದಕ್ಕೆ ಮುಂಚೆ ಇದುವರೆಗೆ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರೋ, ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ, ಪ್ರತಿಯೊಬ್ಬರಿಗೂ ಸಹ ನಾನು ನಿಮಗೆ ಒಂದು ಇಂಪಾರ್ಟೆಂಟ್ ಆಗಿರುವಂಥ ವಿಷಯನ ತಿಳಿಸ್ತೀನಿ. ನಾವು ಹಾಕೋ ತಕ್ಷಣ ಯಾರು ನಮ್ಮ ಒಂದು ವೀಡಿಯೋಸ್ನ ತಕ್ಷಣ ವಾಚ್ ಮಾಡಿ ನೀವು ನಮಗೆ ಓಂ ಮಹಾಲಕ್ಷ್ಮಿ ನಮಃ ಎಂಬ ಬೀಜ ಮಂತ್ರ ಕಮೆಂಟ್ ಮೂಲಕ ತಿಳಿಸ್ತೀರೋ ಅಂಥ ವಿಜೇತಶಾಲಿನ ಗುರುತಿಸಿ ತಿಂಗಳಿಗೊಂದ್ಸಲ ಅವರಿಗೆ ಒಂದು 2 ಗ್ರಾಂ ಚಿನ್ನದ ಲಕ್ಷ್ಮಿಯ ನಾಣ್ಯನ ಅವರಿಗೆ ಗಿಫ್ಟಾಗಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಹಾಗಾದರೆ ಅಂಥ ಅದೃಷ್ಟಶಾಲಿ ನೀವೇ ಆಗಿದ್ದರೆ ನಮಗೆ ಈ ಒಂದು ಬೀಜ ಮಂತ್ರನ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಹಾಗಾದರೆ ಇವತ್ತು ಯಾವ ಹೊಸ ಹೊಸ ಟಾಪಿಕ್ ತಂದಿದ್ದೀನಿ ಅಂತ ಅಂದರೆ ಪ್ರತಿಯೊಂದು ಕುಟುಂಬಕ್ಕೂ ಸಹ ಯೂಸ್ ಆಗುವಂತಹ ಒಂದು ಒಳ್ಳೆಯ ಟಾಪಿಕ್ಗೆ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ನಾಳೆಯ ದಿನ ನಮಗೆ ಶನಿವಾರ ಇದೆ. ಶನಿವಾರ ದಿನ ನಮಗೆ ಹನುಮ ಜಯಂತಿ ಬಂದಿದೆ. ಹನುಮ ಜಯಂತಿ ಪ್ಲಸ್ ಹುಣ್ಣಿಮೆನೂ ಸಹ ಬಂದಿದೆ ಅಲ್ವಾ? ಈ ಎರಡೂ ಬಂದಿರುವುದು ಅಂದರೆ ಈ ಎರಡೂ ಸಹ ಶನಿವಾರ ದಿನ ಬಂದಿರುವುದೇ ಒಂದು ಅದ್ಭುತವಾದಂತಹ ದಿನ ಅಂತಲೇ ನಾವು ಹೇಳ್ಬೋದು. ಅವತ್ತು ಅಂದರೆ ನಾಳೆಯ ದಿನ ನೀವು ಈ ಒಂದು ಚಿಕ್ಕ ಕೆಲಸನ ನೀವು ಅಂದರೆ ನೋಡಿ, ನಾನು ನಿಮಗೆ ಲವಂಗನ ತೋರಿಸ್ತಾ ಇದ್ದೀನಿ. ಲವಂಗದಿಂದ ನೀವು ಈ ಚಿಕ್ಕದಾದಂತಹ ಒಂದು ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ, ಅಂದರೆ ಪರಿಹಾರನ ನಿಮ್ಮ ಮನೆಯಲ್ಲಿ ಈ ಚಿಕ್ಕದಾದಂಥ ಒಂದು ಪರಿಹಾರನ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ದುರಾದೃಷ್ಟ ಅಂತ ಅನ್ನೋದನ್ನ ದೂರ ಮಾಡಿ ಅದೃಷ್ಟ ಅನ್ನೋದನ್ನ ಎಳೆದು ತರುತ್ತೆ ಈ ಲವಂಗ ಅಂತ ಹೇಳ್ಬೋದು. ಹೌದು ಫ್ರೆಂಡ್ಸ್, ದುರಾದೃಷ್ಟ ಅಂದರೆ ಬಡತನ ಆಗಿರ್ಬೋದು, ಸಾಲದ ಸಮಸ್ಯೆ ಆಗಿರ್ಬೋದು, ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಇಂಥ ಹಲವಾರು ಸಮಸ್ಯೆಗಳನ್ನ ಹೋಗಲಾಡಿಸಿ ಹಣ ಅನ್ನೋದನ್ನ ಆಕರ್ಷಣೆ ಮಾಡಿ ಮಾತೆ ಮಹಾಲಕ್ಷ್ಮಿಯ ರೂಪದಲ್ಲಿ ಈ ಒಂದು ಲವಂಗವನ್ನು ಮಾಡಿಕೊಳ್ಳುವಂತಹ ಈ ಒಂದು ಚಿಕ್ಕ ಪರಿಹಾರ ನಿಮಗೆ ಎಲ್ಲ ಥರಲ್ಲೂ ಯಶಸ್ಸು ಏಳಿಗೆನ ತಂದುಕೊಡುತ್ತೆ ಅಂತಲೇ ಹೇಳ್ಬೋದು ಅಲ್ವಾ? ಹಾಗಾದರೆ ಈ ಲವಂಗನ ಬಳಸ್ಕೊಂಡು ನಾವು ಯಾವ ರೀತಿ ಒಂದು ಚಿಕ್ಕದಾದಂತಹ ಪರಿಹಾರನ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳನ್ನ ನಾವು ದೂರ ಮಾಡ್ಕೋಬೋದು ಅಂತ ನೀವು ಕೇಳೋದಾದರೆ ಇವತ್ತು ನಾನು ನಿಮಗೆ ಒಂದು ರೆಮಿಡಿ ಮೂಲಕ ನಿಮಗೆ ತೋರಿಸ್ಕೊಡ್ತೀನಿ. ಇದು ಆದಷ್ಟು ಇದು ತುಂಬಾ ಪವರ್ಫುಲ್ಲಾಗಿ ವರ್ಕ್ ಆಗುತ್ತೆ ಫ್ರೆಂಡ್ಸ್. ಹಾಗಾಗಿ ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಯಾಕೆಂದರೆ ವಿಡಿಯೋನ ಸ್ಕಿಪ್ ಮಾಡ್ಕೊಂಡು ನೀವು ನೋಡ್ಕೊಂಡು ಹೋಗೋದ್ರಿಂದ ನಾನು ಕೆಲವೊಂದು ಇಂಪಾರ್ಟೆಂಟ್ ಆಗಿರುವಂಥ ವಿಷಯಗಳನ್ನ ಇವತ್ತು ತಿಳಿಸ್ತೀನಿ. ದಯವಿಟ್ಟು ನೀವು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಅಕಸ್ಮಾತ್ ನೀವೆಲ್ಲ ಸ್ಕಿಪ್ ಮಾಡಿ ನೋಡ್ಕೊಂಡು ಹೋದರೆ ಇಂಪಾರ್ಟೆಂಟ್ ಆಗಿರುವಂಥ ವಿಷಯಗಳು ನಿಮಗೆ ತಲುಪಲ್ಲ. ಹಾಗಾಗಿ ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಹಾಗಾದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೆಲ್ಲ ವೇಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರೋ ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಹಾಗಾದರೆ ವಿಡಿಯೋ ಮೂಲಕ ನಾವು ಅಂದರೆ ಒಂದು ರೆಮಿಡಿ ಮೂಲಕ ನಾವು ಈ ಲವಂಗವನ್ನು ಬಳಸ್ಕೊಂಡು ಯಾವ ರೀತಿ ಒಂದು ಚಿಕ್ಕ ಪರಿಹಾರ ನಮ್ಮ ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ಮಾತೆ ಮಹಾಲಕ್ಷ್ಮಿ ಅನುಗ್ರಹ ಆಗುತ್ತೆ, ಹಣದ ಆಕರ್ಷಣೆ ಮಾಡ್ಕೋಬೋದು ಅಂತ ಅನ್ನೋದನ್ನ ನಾನು ನಿಮಗೆ ಈ ಒಂದು ರೆಮಿಡಿ ಮೂಲಕ ತೋರಿಸ್ಕೊಡ್ತೀನಿ. ಬನ್ನಿ ನೋಡೋಣ.
ಹಾಂ ಫ್ರೆಂಡ್ಸ್, ಇದು 2 ನಿಮಿಷದ ಕೆಲಸ ಆದ್ರೂ ಸಹ 100 ಅಂದರೆ 100ಗೆ 101% ರಿಸಲ್ಟ್ ಕೊಡುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಇದನ್ನು ತುಂಬ ಜನ ಮಾಡಿಕೊಂಡು ಹಣನ ಆಕರ್ಷಣೆ ಮಾಡಿ ಶ್ರೀಮಂತರಾಗಿದ್ದಾರೆ ಅಂತಲೂ ಸಹ ನಾವು ಹೇಳ್ಬೋದು. ಈ ಲವಂಗಕ್ಕೆ ಪ್ರಕೃತಿಯಲ್ಲಿರುವಂತಹ ಎಲ್ಲ ಶಕ್ತಿಗಳನ್ನು ಎಳೆದುಕೊಳ್ಳುವಂತಹ ಶಕ್ತಿ, ಅಂದರೆ ವಿಶೇಷವಾದಂತಹ ಒಂದು ಶಕ್ತಿನೇ ಈ ಲವಂಗಕ್ಕಿದೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ನಮ್ಮ ಮನೆಯಲ್ಲಿರುವಂತಹ ಅಡುಗೆ ಮನೆಯಲ್ಲಿರುವಂತಹ ಈ ಮಸಾಲ ಡಬ್ಬದಲ್ಲಿರುವಂತಹ ಈ ಲವಂಗನ ನಾವು ಬಳಸ್ಕೊಂಡು ನಮ್ಮಲ್ಲಿರುವಂತಹ ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ದಟ್ಟ ದಾರಿದ್ರ್ಯತೆ ಅನ್ನೋದಾಗಿರ್ಬೋದು, ಆಮೇಲೆ ಸಾಲದ ಸಮಸ್ಯೆ ಆಗಿರ್ಬೋದು, ಇದೆಲ್ಲವನ್ನು ಸಹ ನಾವು ದೂರ ಮಾಡಿಕೊಂಡು ಒಂದು ನೆಮ್ಮದಿ ಸುಖಕರವಾದಂತಹ ಜೀವನ ನಾವು ಮಾಡ್ಬೋದು. ಏಕೆಂತಂದರೆ ಈ ಲವಂಗದ ಪ್ರಯೋಗ ಅಷ್ಟರ ಮಟ್ಟಿಗೆ ಇದು ಒಂದು ಒಳ್ಳೆಯ ಒಂದು ಪ್ರತಿಫಲ ಕೊಡುತ್ತೆ ಅಂತ ಸಹ ನಾವು ಹೇಳ್ಬೋದು. ಇನ್ನು ತಂತ್ರಶಾಸ್ತ್ರದಲ್ಲಾಗಿರ್ಬೋದು, ಪೂಜೆಗಳಲ್ಲಾಗಿರ್ಬೋದು, ಇಲ್ಲ ಆರೋಗ್ಯದ ದೃಷ್ಟಿಯಿಂದನೂ ಸಹ ಲವಂಗನ ಬಳಸ್ಕೋತಾರೆ. ಮತ್ತು ಜ್ಯೋತಿಷ್ಯ ಶಾಸ್ತ್ರದಲ್ಲಾಗಿರ್ಬೋದು, ಇಲ್ಲ ಒಂದು ಯಾವುದೇ ಒಂದು ಅಂದರೆ ಪೂಜೆ ಪುರಸ್ಕಾರಗಳಲ್ಲಾಗಿರ್ಬೋದು, ಇಲ್ಲ ಆರೋಗ್ಯದಲ್ಲಾಗಿರ್ಬೋದು, ಅಡುಗೆ ಮಾಡುವಂಥ ವಿಷಯದಲ್ಲಾಗಿರ್ಬೋದು, ಈ ಲವಂಗದ ಒಂದು ವಿಶೇಷ ತುಂಬ ತುಂಬಾ ಅದ್ಭುತವಾದಂಥ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಫ್ರೆಂಡ್ಸ್, ಇವತ್ತಿನ ದಿನ ನೀವು ಮಾಡ್ಕೊಳ್ಳುವಂತಹ ಈ ಲವಂಗದ ಒಂದು ಪ್ರಯೋಗ ತುಂಬ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ. ಅದ್ರ ಜೊತೆಗೆ ಲವಂಗದಿಂದ ಮಾಡ್ಕೊಳ್ಳುವಂತಹ ಅಂದರೆ ಈ ಒಂದು ರೆಮಿಡಿನ ನೀವು ಮಾಡ್ತಾ ಇದ್ದಂತೆಯೇ ನಿಮಗೆ ಗುರುಬಲದ ಜೊತೆಗೆ ಕುಬೇರ ಯೋಗನೂ ಸಹ ಪ್ರಾಪ್ತಿಯಾಗುತ್ತೆ. ಎಲ್ಲ ಮಾರ್ಗಗಳಿಂದನೂ ಎಲ್ಲ ದಿಕ್ಕುಗಳಿಂದನೂ ಸಹ ನಿಮಗೆ ಹಣ ಬರುತ್ತೆ. ಮತ್ತು ಇದನ್ನ ಮಾಡ್ತಾ ಮಾಡ್ತಾ ಇದ್ದಂತೆಯೇ ನಿಮಗೆ ಒಂದು ಒಳ್ಳೆಯ ಅಂದರೆ ಹಣಕಾಸಿನ ಹರಿವು ಹೆಚ್ಚಾಗುತ್ತೆ. ನೀವು ಮಾಡುವಂಥ ಕೆಲಸ ಕಾರ್ಯದಲ್ಲಿ ನಿಮಗೆ ಯಶಸ್ಸು ತಂದು ಕೊಡುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಈ ಲವಂಗದ ಈ ಒಂದು ಚಿಕ್ಕದಾದಂಥ ಒಂದು ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳಿದ್ರೂ ಸಹ ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹಾಂ ಫ್ರೆಂಡ್ಸ್, ಈ ಒಂದು ಚಿಕ್ಕದಾದಂತಹ ಪರಿಹಾರವನ್ನು ನೀವು ಸರಿಯಾದ ಸಮಯದಲ್ಲಿ ಸರಿಯಾದ ಕ್ರಮದಲ್ಲಿ ಕ್ರಮಬದ್ಧವಾಗಿ ಮಾಡ್ಕೋಬೇಕಾಗುತ್ತೆ. ನೀವು ಅಕಸ್ಮಾತ್ ಏನಾದರೂ ನೀವು ಸರಿಯಾದ ಕ್ರಮದಲ್ಲಿ ಸರಿಯಾದ ಸಮಯದಲ್ಲಿ ಇದನ್ನ ನೀವು ಮಾಡ್ಕೊಳ್ಳಿಲ್ಲ ಅಂತಂದರೆ ಇದಕ್ಕೆ ವಿರುದ್ಧವಾದಂತಹ ಒಂದು ವಿರುದ್ಧವಾಗಿ ಆಗುವಂತಹದ್ದು, ಅಂದರೆ ವಿರುದ್ಧವಾಗಿ ಏನಾದರೂ ನೀವೇನಾದ್ರು ಮಾಡಿಕೊಂಡ್ರೆ ನಿಮಗೆ ಇದರಿಂದ ಶಾಪ ಆಗುವಂಥ ಚಾನ್ಸಸ್ಸು ಇದೆ ಅಂತ ನಾನು ಮುಂಚಿತವಾಗಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹೌದು ಫ್ರೆಂಡ್ಸ್, ಯಾಕೆ ಅಂತಂದರೆ ಅಂದರೆ ಅರ್ಥ ಏನಂತ ಹೇಳಿದ್ರೆ, ನಾವು ಸರಿಯಾದ ಸಮಯ ಮತ್ತು ಸರಿಯಾದ ಕ್ರಮಬದ್ಧವಾಗಿ ಯಾವ ರೀತಿ ಹೇಳ್ಕೊಡ್ತೀವಿ ಅದೇ ಪ್ರಕಾರವಾಗಿ ನೀವು ಮಾಡ್ಕೊಳ್ಳಿ. ಅಕಸ್ಮಾತ್ ಏನಾದ್ರು ನೀವು ಸ್ವಲ್ಪ ಚೇಂಜಸ್ ಆಗಿ ಮಾಡಿಕೊಂಡ್ರು ಸಹ, ಇದಕ್ಕೆ ವಿರುದ್ಧವಾಗಿ ಮಾಡಿಕೊಂಡ್ರು ನೀವು ಶ್ರೀಮಂತಿಕೆ ಬರೋದ್ರ ಬದಲು ನಿಮಗೆ ದಟ್ಟ ದಾರಿದ್ರ್ಯತೆ ಅನ್ನೋದು ಬರುತ್ತೆ. ಹಾಗಾಗಿ ಸರಿಯಾದ ಸಮಯದಲ್ಲಿ ಸರಿಯಾದ ಕ್ರಮವಾಗಿ ನಾವು ಯಾವ ರೀತಿ ಹೇಳ್ಕೊಡ್ತೀವಿ ಅದೇ ಪ್ರಕಾರವಾಗಿ ನೀವು ಅಂದರೆ ನೋಡಿಕೊಂಡು ಮಾಡ್ಕೊಳ್ಳಿ ಅಂತ ಹೇಳಿ ನಮಗೆ ಶಾಸ್ತ್ರದಲ್ಲಿ ಉಲ್ಲೇಖಿಸಿದ್ದಾರೆ ಫ್ರೆಂಡ್ಸ್. ಹಾಗಾಗಿ ಅಂದರೆ ನಾಳೆಯ ದಿನ ನೀವು ಬೆಳಿಗ್ಗೆ ಎದ್ದು ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡ್ಕೋತೀರಲ್ವಾ, ನಾಳೆಯ ದಿನ ನೀವು ಸಾಯಂಕಾಲ ಅಂದರೆ ಗೋಧೂಳಿಯ ಸಮಯದಲ್ಲಿ ಈ ಒಂದು ಕೆಲಸನ ಮಾಡ್ಕೋಬೇಕಾಗುತ್ತೆ. ನೀವು ಸಾಯಂಕಾಲ ಪೂಜೆ ಪುರಸ್ಕಾರಗಳನ್ನ ಮುಗಿಸ್ಕೊಂಡು ನಂತರ ನೀವೇನು ಮಾಡಬೇಕು ಅಂತಂದರೆ ನೋಡಿ, ನಾನು ನಿಮಗೆ ಲವಂಗನ ತೋರಿಸ್ತಾ ಇದ್ದೀನಿ. ಈ ಲವಂಗದ ರೆಮಿಡಿ ತುಂಬಾ ಪವರ್ಫುಲ್ ಆಗಿರೋದು. ಹಾಗಾಗಿ ಇದಕ್ಕೆ ನೀವು ಮಾಡಬೇಕಾದ ಮುಖ್ಯವಾದಂಥ ಒಂದು ಕೆಲಸ ಅಂತಂದರೆ, ಮಾತೆ ಮಹಾಲಕ್ಷ್ಮಿಗೆ ನೀವು ಪೂಜೆ ಪುರಸ್ಕಾರವನ್ನು ಎಲ್ಲ ಮಾಡಿರ್ತೀರಲ್ವ, ನಂತರ ನೀವು ಒಂದು ಕೆಲಸನ ಮಾಡ್ಕೋಬೇಕಾಗುತ್ತೆ. ಅಂದರೆ 9 ಲವಂಗನ ತಗೊಳ್ಳಿ, 9 ಏಲಕ್ಕಿ ತಗೊಳ್ಳಿ, ಮತ್ತು 9 ಕರ್ಪೂರವನ್ನು ತಗೊಂಡು ನೀವು ಅಂದರೆ ನಿಮ್ಮ ಮನೇಲಿ ಧೂಪ ಹಾಕುವಂತಹ ಒಂದು ಮಣ್ಣಿನ ಒಂದು ತಟ್ಟೆ, ಒಂದು ಪ್ಲೇಟ್ ಏನಾರು ಇದ್ದರೆ ಅದಕ್ಕೆ ಈ ಮೂರನ್ನು ಸಹ 9 9 ಹಾಕ್ಕೊಳ್ಳಿ. ಹಾಕ್ಕೊಂಡು ನೀವು ಅದಕ್ಕೆ ಸ್ವಲ್ಪ ಅಂದರೆ ಕಾಯಿಯ ಕಂಠ ಆಗಿರ್ಬೋದು, ಯಾವುದಾದ್ರೂ ಒಂದು ವಸ್ತುವನ್ನು ಸೇರಿಸಿ ನೀವು ಅದಕ್ಕೆ ಧೂಪ ದೀಪಗಳನ್ನ ಹಾಕಿ, ಅಂದರೆ ಧೂಪ ಹಾಕಬೇಕಾಗುತ್ತೆ ಮನೆಯಲ್ಲಿ. ಫಸ್ಟು ನೀವು ಮನೆಯಲ್ಲಿ ಧೂಪ ಹಾಕ್ಕೊಳ್ಳಿ. ಇಷ್ಟು ಮೂರು ಪದಾರ್ಥಗಳನ್ನು ಸೇರಿಸಿ ಧೂಪ ಹಾಕ್ಕೊಳ್ಳಿ. ಧೂಪ ಹಾಕಿ ನಂತರದ ಹೊಗೆಯನ್ನು ನೀವು ನಿಮ್ಮ ಮನೆಯಲ್ಲಿರುವಂಥ ಪ್ರತಿಯೊಂದು ಮೂಲೆ ಮೂಲೆಗೂ ಸಹ ನೀವು ಅದನ್ನ ಪ್ರೋಕ್ಷಣೆ ಮಾಡಬೇಕಾಗುತ್ತೆ. ಮಾಡಿಕೊಂಡು ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೂ ಸಹ ಬಂದು ನೀವು ಅಲ್ಲೂ ಸಹ ಪ್ರೋಕ್ಷಣೆ ಮಾಡಿ ನಂತರ ನೀವು ಅದನ್ನು ನಿಮ್ಮ ಮನೆಯ ಹೊಸ್ತಿಲ ಹತ್ರನೇ ಇಡಿ. ಅಕಸ್ಮಾತ್ ಎಲ್ಲ ನೋಡ್ತಾರೆ ಅಂತ ನೀವು ಹೇಳೋದಾದರೆ ನಿಮ್ಮ ಮನೆಯ ಒಳಭಾಗದಲ್ಲಿ, ಅಂದರೆ ಮನೆಯ ಒಳಭಾಗದಲ್ಲಿ ಬಾಗಿಲ ಹತ್ರ ನೀವು ಆ ಒಂದು ಹೊಗೆಯದನ್ನು, ಅಂದರೆ ಸಾಂಬ್ರಾಣಿ ಹಾಕಿರುವಂಥ ಹೊಗೆನ ಇಟ್ಬಿಡಿ. ಅದು ಉರಿದು ಬೂದಿಯಾದ ನಂತರ ಆ ಬೂದಿಯನ್ನು ನಿಮ್ಮ ಮನೆಯ ಮುಖ್ಯ ದ್ವಾರದಲ್ಲಿ ನೀವು ಅಡ್ಡವಾಗಿ ಚೆಲ್ಲಬೇಕಾಗುತ್ತೆ. ಅಡ್ಡವಾಗಿ ಚೆಲ್ಲೋದ್ರಿಂದ ಮನೆಯಲ್ಲಿರುವಂತಹ, ಅಂದರೆ ಈ ಒಂದು ಕೆಲಸನ ನೀವು ಮಾಡೋದ್ರಿಂದ ಮನೆಯಲ್ಲಿರುವಂತಹ ಯಾವುದೇ ಒಂದು ಕೆಟ್ಟ ಶಕ್ತಿ ಆಗಿರ್ಬೋದು, ಇಲ್ಲ ಯಾವುದಾದ್ರೂ ಒಂದು ಮಾಟ ಮಂತ್ರದ ಸಮಸ್ಯೆ ಆಗಿರ್ಬೋದು, ನರದೃಷ್ಟಿ ಆಗಿರ್ಬೋದು, ಕಣ್ಣಿನ ದೃಷ್ಟಿ ಆಗಿರ್ಬೋದು, ಇದೆಲ್ಲವೂ ಸಹ ಮನೆಯಿಂದ ಹೊರಗಡೆ ಹೋಗಿ ನೀವು ಬೂದಿ ಹಾಕ್ತಿರಲ್ವ, ಆ ಬೂದಿ ಹಾಕೋದು ಏನಕ್ಕೆ ಅಂತಂದರೆ ಹೊರಗಡೆಯಿಂದ ಮತ್ತೆ ಆ ಒಂದು ನೆಗೆಟಿವ್ ಎನರ್ಜಿ ಮನೆ ಒಳಗೆ ಬರಬಾರ್ದು ಅಂತ ಹೇಳಿ ಆ ಬೂದಿನ ನಾವು ಮನೆಯ ಮುಖ್ಯ ದ್ವಾರಕ್ಕೆ ಅಡ್ಡವಾಗಿ ನಾವು ಹಾಕಬೇಕಾಗುತ್ತೆ. ಈ ರೀತಿ ನಾಳೆ ಸಾಯಂಕಾಲ ಈ ಕೆಲಸನ ಮಾಡ್ಕೊಳ್ಳಿ. ನಂತರ ಇದನ್ನು ಮಾಡಿದ ನಂತರ ನೀವು ಇನ್ನೂ ಒಂದು ಕೆಲಸನ ಮಾಡ್ಕೋಬೇಕಾಗುತ್ತೆ. ಆ ಫ್ರೆಂಡ್ಸ್ ನೋಡಿ, ನಾಳೆ ಸಾಯಂಕಾಲ ನೀವು ಇನ್ನೂ ಒಂದು ಅಂದರೆ ಧೂಪ ಹಾಕಿದ ನಂತರ ಇನ್ನೂ ಒಂದು ಕೆಲಸನ ಮಾಡ್ಕೊಳ್ಳಿ. ಮಾತೆ ಮಹಾಲಕ್ಷ್ಮಿಯ ಫೋಟೋದ ಹತ್ರ ನೀವು ನೋಡಿ ಈ ರೀತಿ ಇರುವಂತಹ ಒಂದು ಕೆಂಪು ಬಣ್ಣದ ಒಂದು ಬ್ಲೌಸ್ ಪೀಸ್ನ ತೆಗೆದುಕೊಳ್ಳಿ. ತೆಗೆದುಕೊಂಡು ನೀವು ಇದಕ್ಕೆ ನೀವು ನೋಡಿ, ಇಲ್ಲಿ ನಾನು ನಿಮಗೆ ಲವಂಗನ ತೋರಿಸ್ತಾ ಇದ್ದೀನಲ್ವಾ, ಇದರಲ್ಲಿ ನೀವು ಒಂದು 5 ಲವಂಗ ಆಗಿರ್ಬೋದು, 7 ಲವಂಗ ಆಗಿರ್ಬೋದು, ಇಲ್ಲ 21 ಲವಂಗ ಆಗಿರ್ಬೋದು, ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಲವಂಗನ ತೆಗೆದುಕೊಳ್ಳಿ. ತೆಗೆದುಕೊಂಡು ನೀವು ಈ ಒಂದು ಬ್ಲೌಸ್ ಪೀಸ್ನ ಮಾತೆ ಮಹಾಲಕ್ಷ್ಮಿಯ ಪಾದದ ಹತ್ರ ನೀವು ಈ ರೀತಿ ಇಡಿ. ಇಟ್ಟು ನೀವು ಇದ್ರ ಮೇಲ್ಗಡೆ ನೀವು ಒಂದು ಲವಂಗನ ಹಾಕ್ಕೊಳ್ಳಿ. ಅಂದರೆ ಒಂದು 5 7 11, ಸಾರಿ 5 7 11 21 ಲವಂಗನ ಹಾಕಿ ನೀವು ಪಾದದ ಹತ್ರ, ಅಂದರೆ ಮಾತೆ ಮಹಾಲಕ್ಷ್ಮಿ ಪಾದದ ಹತ್ರ ಇಟ್ಟು ನೀವು ಇದಕ್ಕೆ ಸ್ವಲ್ಪ ಅರಿಶಿನ, ಕುಂಕುಮ, ಹೂವು ಎಲ್ಲವನ್ನು ಸಹ ಹಾಕಿ ನೀವು ಇದಕ್ಕೆ ಅಂದರೆ ಗಂಧದ ಕಡಿಯಿಂದ ಮತ್ತು ಕರ್ಪೂರದಿಂದ ನೀವು ಆರತಿಯೆಲ್ಲ ಮಾಡ್ಕೋಬೇಕಾಗುತ್ತೆ. ಮಾಡಿಕೊಂಡು ನಂತರ ನೀವು ಇದನ್ನು ಬಟ್ಟೆಯ ಗಂಟನ್ನಾಗಿ ಕಟ್ಕೊಂಡು ನೀವು ಈ ಗಂಟನ್ನು ನೀವು ಮಾತೆ ಮಹಾಲಕ್ಷ್ಮಿನ ಫೋಟೋದ ಹತ್ರನೇ ಇಡಬೇಕಾಗುತ್ತೆ. ಅಂದರೆ ನಾಳೆ ನೀವು ಸಾಯಂಕಾಲ ಅಂದರೆ ಗೋಧೂಳಿಯ ಸಮಯದಲ್ಲಿ ನೀವು ಮಾಡಿಕೊಂಡ್ರೆ ಇದು ನೈಟೆಲ್ಲ ಇದು ಮಾತೆ ಮಹಾಲಕ್ಷ್ಮಿಯ ಫೋಟೋದ ಹತ್ರನೇ ಇರಬೇಕಾಗುತ್ತೆ. ನೈಟೆಲ್ಲ ಇದ್ದು ಅದ್ರ ಬೆಳಿಗ್ಗೆ ಅಂದರೆ ಶನಿವಾರ ಬೆಳಿಗ್ಗೆನೇ ಎದ್ದು ನೀವು ಮತ್ತೆ ಪೂಜೆ ಪುರಸ್ಕಾರಗಳನ್ನ ಮಾಡಿಕೊಂಡು ನೀವು ಈ ಒಂದು ಗಂಟನ್ನ ತಗೊಂಡೋಗಿ ನಿಮ್ಮ ಮನೆಯಲ್ಲಿರುವಂತಹ ಹಣ ಇಡುವಂತಹ ಮತ್ತು ಒಡವೆ ಇಡುವಂತಹ ಜಾಗದಲ್ಲಿ ಇದನ್ನು ಇಡಬೇಕಾಗುತ್ತೆ. ಇಟ್ಟು ನೀವು 15ಕ್ಕೊಂದು ಒಂದು ಸಲ ನೀವು ಈ ರೀತಿಯೇ ಮಾಡ್ಕೊಂಡು ಬನ್ನಿ. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿಯ ಅನುಗ್ರಹದಿಂದ ಅಪಾರವಾದಂತಹ ಧನ ಸಂಪತ್ತು ನಿಮಗೆ ಬಂದು ಸೇರುತ್ತೆ. ಹಲವಾರು ಮೂಲಗಳಿಂದ, ಹಲವಾರು ದಿಕ್ಕುಗಳಿಂದ, ಹಲವಾರು ಮಾರ್ಗಗಳಿಂದಲೂ ಸಹ ಹಣದ ಸಮಸ್ಯೆ ಏನಾದ್ರು ಇದ್ದರೆ ಹೋಗಲಾಡಿಸಿ ಮಾತೆ ಮಹಾಲಕ್ಷ್ಮಿ ಅನುಗ್ರಹದಿಂದ ಎಲ್ಲ ದಿಕ್ಕುಗಳಿಂದ, ಎಲ್ಲ ಮಾರ್ಗಗಳಿಂದಲೂ ಸಹ ನಿಮಗೆ ಹಣ ಬರುವಂಥ ಚಾನ್ಸಸ್ ಇರುತ್ತೆ. ನಿಮಗೆ ಯಶಸ್ಸು, ಏಳಿಗೆ ಅನ್ನೋದು ಸಿಗುತ್ತೆ. ಮನೇಲಿರುವಂಥ ದಟ್ಟ ದಾರಿದ್ರ್ಯತೆ ಅಂದರೆ ನೆಗೆಟಿವ್ ಅಂಶ ಹೋಗಿ ಪಾಸಿಟಿವ್ ಎನರ್ಜಿ ನಿಮಗೆ ಬಂದು ಸೇರುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇದನ್ನು ತಂತ್ರಜ್ಞಾನದಲ್ಲಾಗಿರ್ಬೋದು, ಪೂಜೆಗಳಲ್ಲಾಗಿರ್ಬೋದು, ಇಲ್ಲ ನಮ್ಮ ಆರೋಗ್ಯದ ದೃಷ್ಟಿಯಿಂದನೂ ಸಹ ಇದನ್ನ ನಮಗೆ ಲವಂಗದ ಉಪಯೋಗನ ಮಾಡಿಕೊಂಡವರು ಇದುವರೆಗೂ ಫೇಲ್ ಆದಂಥ ಮಾತೇ ಇಲ್ಲ. ಮಾತೆ ಮಹಾಲಕ್ಷ್ಮಿ ಅನುಗ್ರಹದಿಂದ ಹಲವಾರು ಮೂಲಗಳಿಂದ ಹಣದ ಮಳೆಯೇ ಆಗುತ್ತೆ ಅಂತಲೇ ಹೇಳ್ಬೋದು. ಇದು ತುಂಬ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ. ಒಂದು ಸಲ ನೀವು ನಂಬಿಕೆ, ಭಕ್ತಿ, ಶ್ರದ್ಧೆಯಿಂದ ನೀವು ಮಾಡಿ ನೋಡಿ ಫ್ರೆಂಡ್ಸ್, ಎಷ್ಟರ ಮಟ್ಟಿಗೆ ನಿಮ್ಮ ಜೀವನ ಬದಲಾಗುತ್ತೆ ಅನ್ನೋದನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹೌದು ಫ್ರೆಂಡ್ಸ್, ನಾವು ಯಾವುದೇ ಒಂದು ಕೆಲಸ ಮಾಡ್ತೀವಿ ಅಂತಂದರೂ ಅದಕ್ಕೆ ಮುಖ್ಯವಾಗಿ ಬೇಕಾಗಿರೋದು ನಂಬಿಕೆ, ಭಕ್ತಿ, ಶ್ರದ್ಧೆ. ನಂಬಿಕೆ ಇಟ್ಟು ಮಾಡುವಂಥ ಕೆಲಸಗಳು ಖಂಡಿತ ಫ್ರೆಂಡ್ಸ್ ಹೇಳ್ತೀನಿ 101% ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಏಕೆ ಅಂತಂದರೆ ಇದು ನಾಳೆ ದಿನ ನಾನು ಮಾಡ್ತಾಯಿದ್ದೀನಿ. ಇದನ್ನು ಆಲ್ರೆಡಿ ನನ್ನ ಫ್ರೆಂಡ್ ಒಬ್ಬರು ಮಾಡಿದ್ದಾರೆ ಫ್ರೆಂಡ್ಸ್. ಮಾಡಿ ಅವ್ರಿಗೆ ಇವತ್ತು ಯಾವುದೇ ಒಂದು ಸಮಸ್ಯೆಯೂ ಇಲ್ಲ, ಅಷ್ಟು ಒಂದು ಒಳ್ಳೆಯ ಜೀವನ ಅವರದಾಗಿದೆ. ಅವ್ರಿಗೆ ಆ ಥರ ಆಗಿದೆ ಅಂತಂದಮೇಲೆ ಈ ಒಂದು ರೆಮಿಡಿನ ನಾವು ಮಾಡ್ಕೊಳ್ಳೋದ್ರಿಂದ ನಮಗೂ ಅಷ್ಟೇ ಪವರ್ಫುಲ್ಲಾಗಿ ಇದು ವರ್ಕ್ ಮಾಡುತ್ತಲ್ವಾ? ಹೌದು ಫ್ರೆಂಡ್ಸ್, ಹಾಗಾಗಿ ನಾಳೆ ದಿನ ನಾನು ಸಹ ಇದನ್ನ ಮಾಡ್ತಾಯಿದ್ದೀನಿ. ನೀವೆಲ್ಲರೂ ನನ್ನ ಫ್ಯಾಮಿಲಿ ಅಂತ ಅಂದಮೇಲೆ ನೀವು ಸಹ ಇದನ್ನ ಮಾಡ್ತೀರ ಅಂತ ಅಂದ್ಕೊಂಡಿದ್ದೀನಿ. ಹಾಗಾದರೆ ಈ ಒಂದು ಲವಂಗನ ಬಳಸ್ಕೊಂಡು ನೀವು ಈ ಒಂದು ಚಿಕ್ಕದಾದಂತಹ ತಂತ್ರನ ನಾಳೆ ದಿನ ನೀವು, ಅಂದರೆ ನಾಳೆ ಅದ್ಭುತವಾದಂತಹ ದಿನ, ನಾಳೆ ಸಾಯಂಕಾಲ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳನ್ನು ಸಹ ನೀವು ದಟ್ಟ ದಾರಿದ್ರ್ಯತೆ, ದುರದೃಷ್ಟ ಅನ್ನೋದನ್ನ ಹೋಗಲಾಡಿಸಿ ಅದೃಷ್ಟ ಅಂತ ಅನ್ನೋದನ್ನ ನೀವು ನಿಮ್ಮ ಮನೆಗೆ ಬರಮಾಡ್ಕೊಳ್ಳಿ. ಯಾವುದೇ ಕೆಲಸ ಕಾರ್ಯದಲ್ಲೂ ಸಹ ನಿಮಗೆ ಯಶಸ್ಸು, ಏಳಿಗೆ ಸಿಗಲಿ ಫ್ರೆಂಡ್ಸ್. ಮತ್ತು ಇನ್ನೊಂದು ವಿಷಯ ಹೇಳ್ತೀನಿ, ಈ ಒಂದು ರೆಮಿಡಿನ ಮಾಡ್ಕೊಳ್ಳೋದ್ರಿಂದ ಗುರುಬಲ, ಅದ್ರ ಜೊತೆಗೆ ಕುಬೇರ ಯೋಗನೂ ಸಹ ಪ್ರಾಪ್ತಿಯಾಗುತ್ತೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಫ್ರೆಂಡ್ಸ್ ಹಲವಾರು ಮೂಲಗಳಿಂದ ಹಣ ಬಂದು ಮಾತೆ ಮಹಾಲಕ್ಷ್ಮಿ ಅನುಗ್ರಹ ನಿಮಗೆ ಸಿಗುತ್ತೆ. ಮತ್ತು ಈ ಒಂದು ರೆಮಿಡಿನ ಮಾಡ್ಕೊಳ್ಳೋದ್ರಿಂದ ನಿಮ್ಮಲ್ಲಿರುವಂಥ ಹಣಕಾಸಿನ ಸಮಸ್ಯೆ ಯಾವುದೇ ಇದ್ರೂ ಅದೆಲ್ಲವೂ ಬಗೆಹರಿದು ನಿಮಗೆ ಹಣಕಾಸಿನ ಸಮಸ್ಯೆನ ಜನ್ಮದಲ್ಲಿ ಬರಲ್ಲ ಅಂತಲೂ ಸಹ ನಾವು ಹೇಳ್ಬೋದು. ಏಕೆಂದರೆ ಅಷ್ಟು ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ ಈ ಒಂದು ಲವಂಗದ ರೆಮಿಡಿ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಹಾಗಾದರೆ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಲೈಫಲ್ಲಿ ನಾವು ಒಬ್ಬರೇ ಚೆನ್ನಾಗಿದ್ರೆ ಸಾಕಾಗಲ್ಲ, ಪ್ರತಿಯೊಬ್ಬರೂ ಸಹ ಚೆನ್ನಾಗಿರೋಣ ಅಲ್ವಾ? ಹೌದು ಫ್ರೆಂಡ್ಸ್, ಹಾಗಾಗಿ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಹೊಸದಾದಂತಹ ನಿಮ್ಮೆಲ್ಲರಿಗೂ ಇಷ್ಟ ಆಗುವಂಥ ಒಂದು ವಿಡಿಯೋದೊಂದಿಗೆ, ಅಂದರೆ ಒಂದು ರೆಮಿಡಿ ಜೊತೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ bye bye, take care friends.